ಹೌದು ವೀಕ್ಷಕರೇ, ಪೇಡ ನಗರಿ ಧಾರವಾಡದಲ್ಲಿ 19 ವರ್ಷದ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿನಿ ಜಕಿಯಾ ಮುಲ್ಲಾ ಎಂಬ ಯುವತಿಯ ಬರ್ಬರವಾಗಿ ಹತ್ಯೆಯಾಗಿದೆ. ಪ್ಯಾರಾಮೆಡಿಕಲ್ ಶಿಕ್ಷಣ ಮುಗಿಸಿದ್ದ ಜಕಿಯಾ ಉದ್ಯೋಗಕ್ಕಾಗಿ ಹುಡುಕಾಟ ನಡೆಸುತ್ತಿದ್ದರು. ಮಂಗಳವಾರ ಸಾಯಂಕಾಲ ಮನೆಯಿಂದ ಲ್ಯಾಬಿಗೆ ಹೋಗಿ ಬರುವುದಾಗಿ ಹೇಳಿ ತೆರಳಿದ್ದ ಯುವತಿ ರಾತ್ರಿಯಾದರೂ ಮನೆಗೆ ಹಿಂದಿರುಗಲಿಲ್ಲ. ಹೌದು ವೀಕ್ಷಕರೇ, ಪೇಡ ನಗರಿ ಧಾರವಾಡದಲ್ಲಿ 19 ವರ್ಷದ ಪ್ಯಾರಾಮೆಡಿಕಲ್ ವಿದ್ಯಾರ್ಥಿನಿ ಜಕಿಯಾ ಮುಲ್ಲಾ ಎಂಬ ಯುವತಿಯ ಬರ್ಬರವಾಗಿ ಹತ್ಯೆಯಾಗಿದೆ.
ನಮಸ್ತೆ. ಇವತ್ತಿನ ದಿವ್ಸ ಏನ್ ಇದಾಗೇತಿ, ಘಟನೆ ಅನ್ಯಾಯ ಆಗೇತಿ ನಮ್ ಮೈದ್ನನ್ ಮಗಳ ಆಕಿ ಜಕಿಯಾ ಅಂತ ಹೇಳಿ. ಇದೊಂದ್ ಬಾಳ ಗಂಭೀರ ದುಃಖದ ನಮ್ಗ ಇದಾಗೈತಿ. ನಾವ್ ಇಷ್ಟು ಜನ ಅದೇವಿ, ಎಲ್ಲಾ ಅಂತಮರ ಹಾಕಿದ 100 ಜನ ಅಂತ ಅಲ್ಲಿ ಇಂತ ಘಟನೆ ಮಾಡ್ಯಾರ ಅಂದ್ರ ಬಾಳ್ ನಮ್ಗ್ ಇದಾಗ್ಲಿಕತೈತಿ, ಅಫ್ಸೋಸ್ ಆಗ್ಲಿಕತೈತಿ. ಇದ್ರ ಬಗ್ಗೆ ನಮ್ ಪೊಲೀಸ್ ಅವರು ಎಲ್ಲಾ ಕಮಿಷನರ್ ಸರ್ ಎಲ್ಲಾರು ಕೂಡ್ಕೊಂಡು ಅವ್ರಿಗೆ ಮನವಿ ಮಾಡ್ತೇನಿ. ಕಠಿಣ ಶಿಕ್ಷೆ ಆಗ್ಬೇಕ ಅವನ್ಗ. ಯಾರ್ ಮಾಡ್ಯಾರಲ್ಲ ಅವನ್ಗ ಹಂಗ ಬಿಡಬಾರ್ದ. ಈಗ ನಾ ಕೇಳೇ ಕೇಳೇ ಕೇಳಕತ್ತೇವೆ, ಪ್ರತಿ ದಿವ್ಸ ಇದ್ದೇ ಇರ್ತೈತಿ. ಈಗ ನಮ್ ಜೊತೆ ಆಗೈತೆ ಅಂತಂದ್ರ ನಮ್ಗ ಸಹಿಸ್ಕೊಳಕ್ ಆಗ್ಬಾರ್ದು. ಅವಾಗಾದ್ರೂನು ನಾವು ಇದ ಮಾಡಿದ್ವಿ ನೇಹಾ ಕೇಸ್ನಲ್ಲಿ ನಾವು ಎಲ್ಲಾರು ಕೂಡಿ ನಮ್ ಸಮಾಜದವರು ಎಲ್ಲಾರು. ಹಿಂಗ ಆಗ್ಬಾರ್ದು. ಅವ್ನ್ಗ ಏನ್ ಮಾಡ್ಯಾರ, ಶಿಕ್ಷೆ ಕೊಟ್ಟಾರ. ನಮ್ಗೀಗ ಶಿಕ್ಷೆ ಬೇಡ, ದಯವಿಟ್ಟು ಕೇಳ್ಕೇತೀವಿ, ಶಿಕ್ಷೆ ಬೇಡ. ಇದ ಎನ್ಕೌಂಟರ್ ಆಗ್ಬೇಕು ಅಂತ. ಯಾರ್ ಮಾಡ್ಯಾರಲ್ಲ ಎನ್ಕೌಂಟರ್ ಅದ. ನಮ್ದೆಲ್ಲಾದ್ ಬೇಡಿಕೆ ಅದೇ ಅದೇ ಎನ್ಕೌಂಟರ್, ಶೂಟ್ ಶೂಟ್ ಆಗ್ಬೇಕು. ನಮಗ ಅದ್ರ ಬಗ್ಗೆ ಇದನ್ನೇ ಇಲ್ಲ. ಆ ಹುಡ್ಗಿ ಹಂಗ ಇದ್ದೇ ಇಲ್ಲ, ಪಾಪ ಬಾಳ್ ಸೂಕ್ಷ್ಮ ಹುಡ್ಗಿ ಅದ ಅಂತ ಎಲ್ಲಾ ಕೆಲ್ಸಕ್ ಹೋಗಿಲ್ಲ ಏನಿಲ್ಲ. ಈಗ ಹೆಂಗ್ ಆಗೈತೆ ಅನ್ನೋದು ನಮಗ ಒಂದ್ ನಮೂನೆ ಶಾಕ್ ಆದಂಗ ಆಗೈತಿ. ಈಕಿ ಇಂತ ಹುಡ್ಗಿ ಜೊತೆ ಇಂತದ ಕೇಸ್ ಆಗೈತೆ ಅಂತಂದ್ರೆ ನಮ್ದ್ ಬರೀ ಒಂದ ಬೇಡಿಕೆ ಏನಂತಂದ್ರ ಶೂಟ್ ಆಗ್ಬೇಕ ಆ ಹುಡ್ಗ. ಬರೀ ಅವ್ರ ಮನೆಯಂದು ನಮ್ ಕೇಳಲಿಕ್ ಬರ್ತೈತಿ, 4 ಗಂಟೆಕೇನೋ ಹೋಗ್ಯಾರ ಅಂತ. ಲ್ಯಾಬ್ ಏನೋ ಹಾಕಿದ್ ಮುಗ್ದಿತ್, ಲ್ಯಾಬ್ ಟೆಕ್ನಿಷಿಯನ್ ನೌಕರಿ ಅವ್ನ್ ಜಾಬ್ ಮಾಡ್ಲಿ ಸಲುವಾಗ ಏನ ಕಲ್ಯಾಗತ್ತಿದ್ಲ, ಇನ್ನು ಸ್ಟಡಿ ನಡ್ದಿತ್ ಅಕ್ಕಿದ. ಅದ ನೋಡಾಕ ಅಂತ ಹೇಳಿ ಹೋಗ್ಯಾಳ ಆಕಿ. ಹೋದಾಗ ಒಳ್ಳೆ ಬಂದೇ ಇಲ್ಲ.
ಸಾಮಾನ್ಯವಾಗಿ ಎಷ್ಟು ಗಂಟೆಗೆ ಅವ್ರ ಮನೆ ಬರ್ತಿದ್ರು ಅಂದ್ರೆ ರೆಗ್ಯುಲರ್?
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.